ಭೈರತಿ ರಣಗಲ್ ಐವತ್ತನೇ ದಿನ ಪೂರೈಸಿದ ಚಿತ್ರ ಭೈರತಿ ರಣಗಲ್. ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ನಟನೆ ಆದಂತಹ ಭೈರತಿ ರಣಗಲ್ ಒಂದು ಅದ್ಭುತವಾದಂಥ ಚಿತ್ರ ಅಂತಲೇ ಹೇಳ್ಬೋದು. ಫ್ರೆಂಡ್, ಇನ್ನು ನಮ್ಮ ಚಾನಲನ್ನು ಹೊಸದಾಗಿ ಸಬ್ಸ್ಕ್ರೈಬ್ ಆಗಿಲ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾವು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ವಿ, ದಯವಿಟ್ಟು ಸಪೋರ್ಟ್ ಮಾಡಿ. ಆದಷ್ಟು ಒಳ್ಳೊಳ್ಳೆ ಫಿಲಮ್ ವಿಮರ್ಶೆ ನಿಮಗೆ ಕೊಡ್ತೀವಿ ಅಂತ ಆ, ಕೇಳ್ಕೊಳ್ತೀನಿ. ಆ, ಈಗ ಭೈರತಿ ರಣಗಲ್. ಫ್ರೆಂಡ್, ಭೈರತಿ ರಣಗಲ್ ನೀವು ಫಸ್ಟ್ನೇ ವಾರದಿಂದ ಇಲ್ಲಿವರೆಗೂ ಸತತವಾಗಿ ಆ, ಸಾಕಷ್ಟು ಚಲನಚಿತ್ರ ಬಂದರೂ ಸಹ ಪೈಪೋಟಿ ಮುಂದುಗ್ಗಿ ಬಂದಿರುವಂಥ ಒಂದು ಚಿತ್ರ ಅಂತಲೇ ಹೇಳ್ಬೋದು. ಆ, ಯಾಕೆಂದರೆ ಎಷ್ಟೇ ಫಿಲಮ್ಗಳು ಅಡ್ಡಿ ಬಂದರೂ ಇದು ಆದ ಥಿಯೇಟ್ರ್ಗಳನ್ನು ಉಳಿಸ್ಕೊಂಡಿರುವಂಥ ಒಂದು ಭೈರತಿ ರಣಗಲ್ ಚಿತ್ರ. ಫ್ರೆಂಡ್, ಈ ಸದ್ಯಕ್ಕೆ ಐವತ್ತು ದಿನ ಪೂರೈಸಿದೆ ಚಿತ್ರ. ಸಾಕಷ್ಟು ಮಾಲ್ಗಳಲ್ಲಿ, ಆ, ಕೆಲವು ಚಿತ್ರಮಂದಿರಗಳಲ್ಲಿ ಇದು ಐವತ್ತು ದಿನ ಪೂರೈಸಿದೆ ಅಂತಲೇ ಹೇಳ್ಬೋದು. ಭೈರತಿ ರಣಗಲ್ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ನರ್ತನ್ ಅವರು ಅಭಿನಯಿಸಿರುವಂಥ ಒಂದು ಚಿತ್ರ. ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಆ, ನೋಡಿರುವಂಥ ಚಿತ್ರ ಅಂತಲೇ ಹೇಳ್ಬೋದು. ಬಟ್ ಈಗ ಹುಡುಗರು ಅಂತ ಅಲ್ಲ, ಫ್ಯಾಮಿಲಿ ಆಡಿಯನ್ಸೇ ಇಲ್ಲಿ ಜಾಸ್ತಿ ನೋಡಿದ್ದಾರೆ. ಯಾಕೆಂದರೆ ಒಂದು ನಮ್ಮ ಜಾಲಹಳ್ಳಿ ಕ್ರಾಸ್ ಒಂದು ಭಾರತಿ ಥಿಯೇಟ್ರಲ್ಲಿ ಗಾರ್ಮೆಂಟ್ಸ್ ಮಹಿಳೆಯರೇ ಫುಲ್ಲು ಒಂದು ಒಂದು ಶೋನ ಬುಕ್ ಮಾಡ್ಕೊಂಡು ನೋಡಿರುವಂಥ ಘಟನೆಯೂ ಸಹ ಇದರಲ್ಲಿ ತುಂಬಿಕೊಂಡಿದೆ. ಹಾಗಾಗಿ ಇದು ಸಾಕಷ್ಟು ದಾಖಲೆಗಳನ್ನು ಮಾಡಿದೆ. ಆ, ಈ ಥರ ಫಿಲಮ್ಮು ಮಹಿಳೆಯರೇ ಒಂದು ಶೋ ಬುಕ್ ಮಾಡ್ಕೊಂಡು ನೋಡಿರೋದು ಅದು ದಾಖಲೆ ಅಂತಲೇ ಹೇಳ್ಬೋದು. ಚಿತ್ರ ಮಾತ್ರ ನಿಮ್ಗೆ ಗೊತ್ತೇ ಇದೆ, ಯಾರು ಕೇಳಿದ್ರು ಅದ್ಭುತವಾದಂಥ ಚಿತ್ರ ಭೈರತಿ ರಣಗಲ್ ಅಂತ ಹೇಳ್ತಾರೆ. ಫ್ರೆಂಡ್, ಸಿ ನರ್ತನ್ ಅವರು ಅದ್ಭುತವಾದಂಥ ನಟನೆ ಆ, ನಿರ್ದೇಶನ ಮಾಡಿರುವಂಥ, ನಮ್ಮ ಹ್ಯಾಟ್ರಿಕ್ ಶಿವರಾಜ್ ಕುಮಾರ್ ಅದ್ಭುತವಾದ ನಟನೆ ಮಾಡಿರುವಂಥ ಚಿತ್ರ ಅಂತಲೇ ಹೇಳ್ಬೋದು. ಕಾರ್ಮಿಕರನ್ನ ಆ, ಒಗ್ಗೂಡಿಸಿ ಯಾವ ಥರ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋದೇ ಈ ಚಿತ್ರದ ಒಂದು ಪ್ಲಸ್ ಪಾಯಿಂಟ್ ಆಗಿರುತ್ತೆ. ನ್ಯಾಯ ಸಿಗ್ದಿಲ್ದಾಗ ಹೋರಾಡೋದೇ ಇದು ಒಂದು ಪ್ಲಸ್ ಪಾಯಿಂಟ್. ಫ್ರೆಂಡ್, ಇದು ನಿಮಗೆ ಸ್ಟೋರಿ ಎಲ್ಲ ಗೊತ್ತಿರುತ್ತೆ. ಸದ್ಯಕ್ಕೆ ಈಗ ಐವತ್ತು ದಿನ ಪೂರೈಸಿರುವಂತಹ ಒಂದು ಚಿತ್ರ ಅಂತಲೇ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಚಿತ್ರಗಳು ಐವತ್ತು ದಿನ ಪೂರೈಸೋದು ಸಾಕಷ್ಟು ಆ, ಕಷ್ಟಗಳಿತ್ತು. ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಚಿತ್ರ ಒಂದು ಐವತ್ತು ದಿನ ಪೂರೈಸಿತು. ಈಗ ಈ ವರ್ಷದಲ್ಲಿ ಸದ್ಯಕ್ಕೆ ಹೇಳಬೇಕು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಸಾಲಿನಲ್ಲಿ ಆ, ನಮ್ಮ ಹ್ಯಾಟ್ರಿಕ್ ಶಿವರಾಜ್ ಕುಮಾರ್ದೊಂದು ಐವತ್ತು ದಿನ ಪೂರೈಸಿದೆ. ಅಂದರೆ ಈ ವರ್ಷ ಇದರಲ್ಲೇ ಆಗಿದೆ. ಸದ್ಯಕ್ಕೆ ಚಿತ್ರ ಅದ್ಭುತವಾಗಿ ಕಂಡಿರೋ ಪ್ರದರ್ಶನ ಕಾಣ್ತಿರೋದು. ಅವರ ಅಮೇರಿಕದಲ್ಲೂ ಸಹ ಕ್ಯಾನ್ಸರ್ ಗುಣಮುಖರಾಗಿದ್ದಾರೆ. ಇಲ್ಲಿ ಐವತ್ತು ದಿವಸನೂ ಆಗಿದೆ. ಎರಡೂ ಒಂದು ಡಬಲ್ ಧಮಾಕನೆ ಅಂತಲೇ ಹೇಳ್ಬೋದು. ಅದ್ಭುತವಾದಂಥ ಆ ಚಿತ್ರ ಹ್ಯಾಟ್ರಿಕ್ ಶಿವರಾಜ್ ಆದಷ್ಟು ಅಮೇರಿಕಾದಲ್ಲಿ ಗುಣಮುಖ ಆಗಿದ್ದೀವಿ ಅಂತ ಒಂದು ಮೆಸೇಜ್ ಸಂದೇಶ ಕಳಿಸಿದರು. ಸದ್ಯದಲ್ಲೇ ಬರ್ತೀವಿ, ಇನ್ನೊಂದು ರಿಪೋರ್ಟ್ ಅಂತ ಕಾಯ್ತಾ ಇದ್ದೀವಿ ಅಂತ ತಿಳಿಸಿದ್ದಾರೆ ಆ, ಅಂತ ಹೇಳ್ತಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. Hat trick Shivaraj Kumar film forty five ಚಿತ್ರದ ನೆಕ್ಸ್ಟ್ ವಿಡಿಯೋ ನಿಮಗೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೆ. ನಮಸ್ಕಾರ.